ಹಾಗೆ ಮಾತನಾಡಬೇಡಿ. ಗೊತ್ತಿದ್ರೆ ಗೊತ್ತು ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ. ಓಹೋ, ನೀನಾ? ಹೋದ್ಯಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ಹಾಗೆ ನನ್ನ ಮುಂದೆ ನಿಂತು ಬಿಟ್ಟಿಯಾ?
ಮನ ಮೆಚ್ಚಿದವಳಿಗೋಸ್ಕರ ಪಿಶಾಚಿಯಾದ್ರೂ ಆಗ್ತೇನೆ, ಗವಾಕ್ಷಿಯಾದ್ರೂ ಆಗ್ತೇನೆ.
ಏ, ಮುಚ್ಚೋ ಬಾಯ್ನ. ನಿನ್ನ ಜೊತೆ ಮಾತಿಗೆ ಮಾತು ಬೆಳೆಸಿ ಪ್ರಣಯ ಸಲ್ಲಾಪ ಆಡ್ಲಿಕ್ಕೆ ನಾನು ಇಲ್ಲಿಗೆ ಬಂದಿಲ್ಲ. ಬಿಡೋ ದಾರಿನ.
ಪ್ಲೀಸ್ ಪ್ರಣೀತಾ, ಎರಡೇ ಎರಡು ನಿಮಿಷ ನನ್ನ ಮಾತು ಕೇಳು ಪ್ರಣೀತಾ. ಅದು ಯಾವತ್ತು ಯಾವ ಗಳಿಗೆಯಲ್ಲಿ ನಿನ್ನ ನೋಡಿದ್ದೋ ಆ ಕ್ಷಣದಿಂದ ಪ್ರತಿ ಕ್ಷಣ ನನ್ನ ಕನಸಲ್ಲಿ ಮನಸ್ಸಲ್ಲಿ ಬಂದು ನನ್ನನ್ನು ಹುಚ್ಚಿನನ್ನಾಗಿ ಮಾಡ್ತಾ ಇದ್ದೆ. ಪ್ಲೀಸ್ ಪ್ರಣೀತಾ, ನಾನು ಅದೆಷ್ಟೋ ಹೆಣ್ಣನ್ನ ಈ ಕಣ್ಣಲ್ಲಿ ನೋಡಿದ್ದೇನೆ, ಆದ್ರೆ ನನ್ನ ಮನಸ್ಸು ಬಯಸೋದು, ನನ್ನ ಈ ಕಣ್ಣು ಹುಡುಕೋದು ಮಾತ್ರ ನಿನ್ನನ್ನೇ ಪ್ರಣೀತಾ, ನಿನ್ನನ್ನೇ. ನಿನ್ನನ್ನು ವರ್ಣಿಸೋಣ ಅಂದ್ರೆ ಆದಿಶೇಷನ ಹಾಗೆ ಸಾವಿರ ನಾಲಿಗೆ ನನಗಿಲ್ಲ. ಪ್ಲೀಸ್ ಪ್ರಣೀತಾ, ಒಂದೇ ಒಂದು ಅವಕಾಶ ಕೊಡು. ರೆಪ್ಪೆನ ಕಣ್ಣುಗಳು ಕಾಯೋ ಹಾಗೆ ಪ್ರತಿ ಕ್ಷಣ ನಿನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಯ್ಕೋತೇನೆ. ನನ್ನ ಈ ಪ್ರೇಮ ನಿವೇದನೆಯನ್ನು ಒಪ್ಕೊಂಡು ನನ್ನ ಬಾಳ ಸಂಗತಿಯಾದ್ರೆ ನನ್ನರ ಮನೆಯಲ್ಲಿ ನೀನು ರಾಣಿ, ಮಹಾರಾಣಿ ತರ ಮೆರೆಬಹುದು. ಪ್ಲೀಸ್ ಪ್ರಣೀತಾ, ನನ್ನ ದೇಹದ ದುರ್ಗಂಧವನ್ನು ತೊಳೆದು ನಿನ್ನ ಪವಿತ್ರವಾದ ಪಾದಸ್ಪರ್ಶದಿಂದ ಸುಖದ ಸುಗಂಧಿಯಾಗಿ ಹೊರಹೊಮ್ಮುವ ಯೋಜನ ಗಂಧಿಯಾಗುವ ಮತ್ಸ್ಯಗಂಧಿಯಾಗುವೆಯಾ ಪ್ರಣೀತಾ?
ಪ್ರೀತಿ ಅದು ನಿನ್ನನ್ನ ನಾನು ಅದೆಂದಿಗೂ ಸಾಧ್ಯವಿಲ್ಲ ಅಂತ ತಿಳಿದುಕೊಳ್ಳು. ನನ್ನನ್ನು ಏನಂತ ತಿಳಿದುಕೊಂಡೀಯ? ನಿನ್ನ ಮಾತಿಗೆ ಒಪ್ಪಿ ನಿನ್ನ ಕೈ ಹಿಡಿದು ನಿನ್ನ ಮದುವೆ ಆಗಿ ನಿನ್ನ ಪಟ್ಟದರಸಿ ನಾನಾಗಬೇಕಾ? ಅದೆಂದಿಗೂ ಸಾಧ್ಯವಿಲ್ಲ ಕಣೋ. ಈ ರೀತಿ ಕೆಟ್ಟ ವಿಚಾರ ಮಾಡಿ ಕನಸು ಕಾಣೋದು ಬೇವಿನ ಬೀಜವನ್ನು ಬಿತ್ತಿ ಮಾವಿನ ಮರ ಕನಸು ಕಂಡಂತೆ ಸರಿ. ನಿನ್ನ ಕನಸು ತೀರಕನ ಕನಸೇ ಹೊರತು ನನಸಾಗಲಿಕ್ಕೆ ಎಂದಿಗೂ ಸಾಧ್ಯವಿಲ್ಲ ಅಂತ ತಿಳಿ.
ಪ್ಲೀಸ್ ಪ್ರಣೀತಾ, ಆ ಥರ ಮಾತಾಡಬೇಡ ಪ್ರಣೀತಾ, ಪ್ಲೀಸ್.
ಏ, ಮುಚ್ಚೋ ಬಾಯ್ನ. ನಿನ್ನ ಮಾತಿಗೊಪ್ಪಿ ನಿನ್ನ ಐಶ್ವರ್ಯಕ್ಕೆ ಹೆದ್ರಿ ನಿನ್ನವಳಾಗ್ಲಿಕ್ಕೆ ನನ್ನನ್ನು ಲಜ್ಜೆಗೆಟ್ಟ ಹೆಣ್ಣು ಅಂತ ತಿಳಿದುಕೊಂಡಿದ್ದೀಯ. ಹಿಂದೊಮ್ಮೆ ಮುಖಕ್ಕೆ ಮಂಗಳಾರತಿ ಎತ್ತಿದ್ದು ಸಾಕಾಗಿಲ್ವಾ? ಮತ್ತೆ ಈಗ ನನ್ನನ್ನು ಕೆಣಕೋದಕ್ಕೆ ಬಂದ್ಯಾ? ಬಿಡು ದಾರಿನ.
ಪ್ರಣೀತಾ, ಅಪಾಯವಾದ ನಂತರ ಉಪಾಯವನ್ನ ಹುಡುಕುವ ಬದಲು ಅಪಾಯವಾಗದೇ ಇರುವ ಹಾಗೆ ನೋಡ್ಕೊಳ್ಳೋದು ಎಚ್ಚರ.
ಆಹಾ, ಮನುಷ್ಯನಿಗೆ ಅಪಾಯ ಆಗುತ್ತೆ ಅಂತ ತಿಳಿದ್ರು ಸಾಮಾನ್ಯರಲ್ಲಿ ಅಸಾಮಾನ್ಯ ಶಕ್ತಿ ಇರುತ್ತೆ ಎಂಬುದನ್ನ ಮರಿಬೇಡಿ ಮಿಸ್ಟರ್ ಜಲಂಧರ್.
ಶಬಾಷ್! ಸೂರ್ಯನ ಬೆಳಕಿಗೂ ಎಣ್ಣೆಯ ದೀಪಕ್ಕೂ ವ್ಯತ್ಯಾಸ ಕಂಡು ಹಿಡಿಯಲು ಜಾಸ್ತಿ ಸಮಯ ಬೇಡ ಪ್ರಣೀತಾ. ನಿನ್ನಂತ ಸಾಮಾನ್ಯ ಹೆಣ್ಣಿನ ಬುದ್ಧಿ ಎಷ್ಟು ಅಂತ ಇಡೀ ಸಮಾಜಕ್ಕೆ ಗೊತ್ತು.
ಏ, ನಿನ್ನ ಜೊತೆ ಮಾತಿಗೆ ಮಾತಿ ಬೆಳೆಸಿ ಸಮಯ ಹಾಳು ಮಾಡೋ ಸ್ಥಿತಿಯಲ್ಲಿ ನಾನಿಲ್ಲ. ನನ್ನ ಅಣ್ಣನನ್ನು ಹುಡುಕ್ಬೇಕು, ಬಿಡೋ ದಾರಿನ.
ಅಣ್ಣ ಅಣ್ಣ, ಎಲ್ಲಿದ್ದಾನೆ? ಎಲ್ಲಿದ್ದಾನೆ? ಇಲ್ಲಿ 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 ಇಲ್ಲಿ, ಆ ಕೊಚ್ಚೆಯಲ್ಲಿ, ಆ ಚರಂಡಿಯಲ್ಲಿ. ಆ ನಿನ್ನಣ್ಣ ಎಣ್ಣೆ ಕುಡ್ದು ಹಂದಿ ತರ ಯಾವ ಗಟಾರದಲ್ಲಿ ಉರುಳಾಡ್ತಾ ಇದ್ದಾನೋ ಏನೋ.
ಮಿಸ್ಟರ್ ಜಲಂಧರ್, ಬಾಯಿ ಬಾಯಿ ಬಿಗಿ ಹಿಡಿದುಕೊಂಡು ಮಾತಾಡು. ಏನಂದೆ ನೀನು? ಹಂದಿ ತರ ನಮ್ಮನ್ನ ಹೊಳ್ಳಾಡ್ತಾನ? ಅವನಲ್ವೋ? ಹೆಣ್ಣನ್ನು ಕಾಣದೆ ಹೆಣ್ಣಿನ ಸುಖಕ್ಕೋಸ್ಕರ ಅಲ್ದಾಡ್ತಿದ್ಯಲ್ಲ ನೀನು ಕೂಡ ಗಟಾರದ ಹುಳಿ. ನನ್ನಣ್ಣ ಶ್ರೀರಾಮಚಂದ್ರನಂತವನು. ದೊಡ್ಡ ಗುಣ ಅನ್ನೋದು ಹಣದಿಂದ ಬರೋದಿಲ್ವೋ, ಗುಣ ನೋಡಿ ಹುಟ್ಟುತ್ತೆ. ಇನ್ನೊಂದು ಮಾತು ನನ್ನಣ್ಣನ ಬಗ್ಗೆ ಕೇವಲವಾಗಿ ಮಾತನಾಡಿದ್ದೇ ಆದ್ರೆ.
ಪ್ರಣೀತಾ! ಮನ ಇಷ್ಟಪಟ್ಟ ಹೆಣ್ಣು ಅನ್ನೋ ಒಂದೇ ಒಂದು ಕಾರಣಕ್ಕೆ, ಒಂದೇ ಒಂದು ಕಾರಣಕ್ಕೆ ನಿನ್ನ ಜೊತೆ ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ. ಉರಿಯೋ ಬೆಂಕಿಗೆ ತುಪ್ಪ ಸುರಿಯೋ ಹಾಗೆ ನನ್ನ ಕೋಪದ ಪಿತ್ತನ ನೆತ್ತಿಗೆ ಏರಿಸಬೇಡ. ನೋಡೋ, ನಾನು ಮನಸ್ಸು ಮಾಡಿದ್ರೆ ಕ್ಷಣಾರ್ಧದಲ್ಲೇ, ಕ್ಷಣಾರ್ಧದಲ್ಲೇ ನಿನ್ನ ಶೀಲನ ಬಿರುಗಳಿಗೆ ಸಿಕ್ಕ ತರಗೆಲೆ ಮಾಡಬಲ್ಲೆ. ಇದು ಈ ಜಲಂಧರ ಸೃಷ್ಟಿಸಿರೋ ಮಾಯಾ ಜಾಲ. ನೋಡೋ, ನನ್ನ ಮಾತಿಗೆ ಒಪ್ಪಿ ನೀ ನನ್ನ ಸತಿಯಾಗಿದ್ದೆ ಹೌದಾದ್ರೆ ನಾವಿಬ್ಬರು ಸೇರಿ ಶೃಂಗಾರದಲ್ಲಿ ಮಿಂದು ಆ ಮನ್ಮಥನ ಅಂತಃಪುರವನ್ನೇ ನಾಚಿಸೋಣ. ಅಲ್ಲೇ ಅಂದ್ಯೋ, ಆ ಜಲಂಧರನ ಕೋಪಕ್ಕೆ ಈ ಭೂಮಂಡಲವೇ ಅಲ್ಲೋಲ ಕಲ್ಲೋಲವಾದ ಹಾಗೆ ಈ ಜಲಂಧರನ ಕೋಪದ ದಾವಾಗ್ನಿ ನಿನ್ನ ನಿನ್ನ ಸಂಸಾರನ ಸುಟ್ಟು ಬೂದಿ ಮಾಡ್ಬಿಡತ್ತೆ. ನೋಡ, ಜಾಸ್ತಿ ಸಮಯ ಇಲ್ಲ. ನಿನಗಿರುವುದು ಎರಡೇ ಆಯ್ಕೆ. ಒಂದು ಮದುವೆ, ಇನ್ನೊಂದು ಮಧು ಚಂದ್ರ.
ಏಯ್! ದೂರ ದೂರ ಸರಿದು ನಿಂತು ಮಾತಾಡು. ಏನಂದೆ? ನನಗೆ ನೀನು ಎರಡು ಆಯ್ಕೆನ ಕೊಡ್ತೀಯ? ಈಗ ನಾನು ನಿನಗೆ ಎರಡು ಆಯ್ಕೆ ಕೊಡ್ತೀನಿ. ಇಲ್ಲಿಂದ ಹೋದ್ರೆ ಸರಿ, ಇಲ್ದಿದ್ರೆ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀಯ. ನಾಯಿ ಬಾಲ ಯಾವತ್ತಿದ್ರು ಡೊಂಕು ಎಂಬುದನ್ನ ಇವತ್ತು ನೀನು ಸಾಧಿಸ್ತೀಯೋ? ನಿನ್ನಂಥ ಜೊತೆ ನಂದೇನು ಮಾತು? ಬಿಡು ಬನ್ನಿ.
ಮಣ್ಣಲ್ಲಿ ಮಣ್ಣಾಗಿ ಹೋಗುವವರು ಯಾರು ಅಂತ ನಾನು ತೋರಿಸ್ತೇನೆ. ಮನವೊಲಿಸಲು ವಿಫಲವಾದಾಗ ಇರುವ ದಾರಿ ಒಂದೇ, ಬಲಾತ್ಕಾರ.
Excuse me. ಧರ್ಮ ಹೊತ್ತ ನಾಡು, ಕರ್ಮ ಹೊತ್ತ ಬೀಡು. ಇಂಥ ನಾಡಲ್ಲಿ ತಪ್ಪು ಮಾಡಿದ್ರೆ ದೇವರು ಕ್ಷಮಿಸ್ಬೋದೇನೋ, ಆದ್ರೆ ಒಂದು ಹೆಣ್ಣಿನ ಮೇಲೆ ಅತ್ಯಾಚಾರ ನಡೀತಾ ಇದೆ ಅಂದ್ರೆ ಈ ವಿದ್ಯಾಧರ್ ಕ್ಷಮಿಸೋದಕ್ಕೆ ಸಾಧ್ಯನೇ ಇಲ್ಲ. ಏ ಬಂಡ ನನ್ನ ಮಗನೇ, ಬಿಡ ಹೆಣ್ಣನ್ನ.
ಅಣ್ಣ, ಅಣ್ಣ!
ನೀನು ಯಾಕಮ್ಮ ಇಂಥ ಜಾಗಕ್ಕೆಲ್ಲ ಬರಕ್ ಹೋದೆ? ನಿನ್ಗೇನು ಆಗಿಲ್ಲ ತಾನೆ? ಹೋಗ್ಬೇಡ, ಹೋಗ್ಬೇಡ. ಈ ಅಣ್ಣ ಇರುವರೆಗೂ ನಿನಗೇನು ಆಗಲ್ಲ. ಇಂಥ ನೀಚರಿಂದ ಏನು ಅಪಾಯನೂ ಆಗಲ್ಲ. ಈ ಕಡೆ ಬಾ. ಏ ಜಲಂಧರ, ನೀನಾ ಯಾಕೋ ಇಂಥ ನೀಚ ಕೆಲಸ ಮಾಡಿದೆ?
ನಾನೇನು ಮಾಡಿಲ್ಲ ಬಾವ.
ಯಾರೋ ನಿನ್ನ ಭಾವ?
ನೀನೇ ಬಾವ. ನಾನು ನಿನ್ನ ತಂಗಿ ತುಂಬಾ ವರ್ಷದಿಂದ ಒಬ್ರನ್ನೊಬ್ರು ಪ್ರೀತಿಸ್ತಾ ಇದ್ವಿ. ಅದಕ್ಕೆ ಹಿರಿಯವ್ರನ್ನ ಒಪ್ಸಿ ಮದುವೆ ಆಗೋಣ ಅಂತಾನೂ ಕೇಳ್ಕೊಂತಿದ್ಲು. ಅದಕ್ಕೆ ಅವಳು ಹಠ ಮಾಡ್ತಾ ಇದ್ಲು. ಅದಕ್ಕೆ ಅವಳು ಕೈ ಹಿಡ್ಕೊಂಡು ಕನ್ವಿನ್ಸ್ ಮಾಡ್ತಾ ಇದ್ದೆ ಬಾವ.
ಇಲ್ಲ ಇಲ್ಲ ಅಣ್ಣ, ಇವನು ಸುಳ್ಳು ಹೇಳ್ತಾ ಇದ್ದಾನೆ, ಇವನು ಸುಳ್ಳು ಹೇಳ್ತಾ ಇದ್ದಾನೆ. ಸತ್ಯ ಏನು ಅಂತಂದ್ರೆ,
ಗೊತ್ತಮ್ಮ, ನನ್ನ ತಂಗಿ ಏನು ಅಂತ ಈ ಅಣ್ಣನಿಗೆ ಚೆನ್ನಾಗಿ ಗೊತ್ತು. ಏ ಜಲಂಧರ, ಏನು ಅಂದೆ? ಬಾವ ಅಂತೆ ಬಾವ. ಮುಚ್ಚೋ ಬಾಯಿ. ನಿನ್ನಂತ ಲೋಪರ್ ನೀಚನನ್ನ ಸದ್ಗುಣ ಸಂಪನ್ನೆಯಾಗಿರುವ ನನ್ನ ತಂಗಿ ಪ್ರೀತಿ ಮಾಡ್ತಾಳ? ಏ ಹುಚ್ಚು ಭ್ರಮೆಯ ಕುದುರೆ ಹೊಂಟಿದೀಯ, ಮುಗ್ರಸು ಬೀಳೋದಂತೂ ಗ್ಯಾರಂಟಿ ಮಗನೇ. ನಡೆಯ ಇಲ್ಲಿಂದ.
ಹೋಗಬೇಕಾಗಿರೋನು ನಾನಲ್ಲ ಬಾವ, ನೀನು. ನಿನ್ನ ತಂಗಿನ ಇಲ್ಲೇ ಬಿಟ್ಟು ನಿನ್ನ ಪಾಡಿಗೆ ನೀನು ಹೋದ್ರೆ ನಿನಗೆ ಕೈ ತುಂಬಾ ಹಣ ಸಿಗತ್ತೆ. ಇಲ್ಲ ಅಂದ್ರ
ಏನೋ ಮಾಡ್ತೀಯಾ? ಏನೋ ಮಾಡ್ತೀಯ? ನನ್ ತಂಗಿನ ಇಲ್ಲೇ ಬಿಟ್ಟು ನಾನು ಬಾಯಿ ಮುಚ್ಕೊಂಡು ಹೋಗ್ಬೇಕಾ? ಏ, ನಾನು ಕುಡ್ಕ ಇರ್ಬೋದು, ಹಣಕ್ಕೋಸ್ಕರ ಒಡ ಹುಟ್ಟಿದವಳನ್ನ ತಲೆ ಹಿಡಿಯೋ ತಲೆ.
ವಾಹ್ ವಾರೇ ವಾಹ್! ಗೇಣುದ್ದ ಹಾರುವ ಕಪ್ಪೆ ಸಮುದ್ರವನ್ನೇ ಹಾರಿ ದಾಟ್ತೇನೆ ಅಂದಿತ್ತಂತೆ. ಹಾಗಾಯ್ತಲ್ಲ ನಿನ್ನ ಕಥೆ. ಕುಡಿತದ ಅಮಲು ನೆತ್ತಿಗೇರಿ ಮತ್ತಿನಲ್ಲಿ ತೇಲಾಡುವಾಗ ದೇಹನೇ ಸರಿಯಾಗಿ ನಿನ್ನ ಕೈಯಲ್ಲಿ ಹಿಡ್ಕೊಳಕಾಗದೇ ಇರೋ ನೀನು ನಿನ್ನ ತಂಗಿನ ಕಾಪಾಡ್ತೀಯ? ಆ? ನಿಮ್ಮಂತವರಿಗೆಲ್ಲ ಯಾಕೋ ಈ ಅಕ್ಕ ತಂಗಿ ಸೆಂಟಿಮೆಂಟು? ಆ ನಮ್ಮಂತವ್ರಿಗೆ ಕೊಡ್ರು, ಯೂಸ್ ಆದ್ರೂ ಆಗತ್ತೆ.
ಏ ಜಲಂಧರ, ಬಾಯ ನಾಲಿಗೆ ಬಾಯಿ ಒಳಗಡೆನೆ ಇರ್ಲಿ. ಹೊರಬರ ಪ್ರಯತ್ನ ಮಾಡಿದ್ರೆ ಕತ್ತರಿಸಿ ಬಿಡ್ತೀನಿ ಮಗನೇ.
ಏ, ತಾಳ್ಮೆ ಇರೋ ವ್ಯಕ್ತಿಗೆ ತಾಕತ್ ಜಾಸ್ತಿ. ತಾಳ್ಮೆ ಏನಾದ್ರೂ ಕಳ್ಕೊಂಡ್ರೆ ನಿಂತ ಜಾಗವೇ ರಣರಂಗ ಆಗುತ್ತೆ. ಏ, ಏ, ನಿನ್ಗೆ ಅಕ್ಕ ತಂಗಿ ಸಂಬಂಧ ಏನು ಗೊತ್ತು? ಏನು ಗೊತ್ತು? ಈ ಪ್ರಪಂಚದಲ್ಲಿ ಅಣ್ಣ ಅನ್ನೋ ಪದವಿ ದೊರೆತಿದ್ದು ನನ್ನ ತಂಗಿ ಅಂತ ಹೆಣ್ಣಿಂದ. ಇಂಥ ತಂಗಿನ ಅವಮಾನ ಮಾಡ್ತೀಯಲ್ಲ, ನೀನು ಒಬ್ಬ ಮನುಷ್ಯನೇನು?
ಏ ವಿದ್ಯಾಧರ, ಅಮೂಲ್ಯವಾದ ನನ್ನ ಸಮಯವನ್ನ ವ್ಯರ್ಥ ಮಾಡಬೇಡ. ನಿನಗೆ ನಿನ್ನ ಅಣ್ಣನ ಪದವಿ ಮುಖ್ಯವಾಗಿರಬಹುದು, ಆದ್ರೆ ಆ ಪದವಿಗೆ ಕಾರಣವಾದ ನಿನ್ನ ತಂಗಿ ಪ್ರೀತಿ ನನಗೆ ಮುಖ್ಯ. ಆ ಪ್ರೀತಿಗೋಸ್ಕರ ಬಲೇನಾದ್ರೂ ಬೀಸ್ತೀನಿ, ಬಲಿನಾದ್ರೂ ಹಾಕ್ತೀನಿ. ಒಟ್ನಲ್ಲಿ ಅವಳು ನನಗೆ ಬೇಕು ಅಷ್ಟೇ.
ಏಯ್, ಮುಚ್ಚ ಬಾಯ್ನ. ಪದೇ ಪದೇ ಕತ್ತೆ ಅಂತ ರೀತಿ ಕಿರ್ಚ್ತಾ ಇದೆಯೋ? ಬೇಕು ಎಂದ ತಕ್ಷಣ ಸಿಗೋದಕ್ಕೆ ಅದೇನು ಮಾರ್ಕೆಟ್ ಅಲ್ಲಿ ಸಿಗೋ ವಸ್ತು ಅಲ್ಲ ಅಣ್ಣ. ಪ್ರೀತಿಯ ಅರ್ಥ ಗೊತ್ತಿರದ ಇಂಥ ಅವಿವೇಕಿ ಜೊತೆ ನಮಗೇನು ಮಾತು? ಬಾ ಹೋಗೋಣ.
ಹೇಗೆ ನಿಲ್ಲು. ಏ ಜಲಂಧರ, ಏನು ಆವತ್ತು ಊರ್ ಜನರ ಮಧ್ಯೆ ನನ್ನ ತಂಗಿ ನಿನ್ನ ಮುಖಕ್ಕೆ ಮಂಗಳಾರತಿ ಮಾಡಿದ್ದು ಸಾಕಾಗ್ಲಿಲ್ವಾ? ಏ ಜಲಂಧರ, ನಾವು ಬಡವರು ಇರ್ಬೋದು, ಆದ್ರೆ ನಿಜವಾದ ಪ್ರೀತಿಗೆ ತಲೆ ಬಾಗ್ತೀವಿ. ನಿಮ್ಮಂತ ಶ್ರೀಮಂತರು ಊರಲ್ಲಿ ಬೇರೆ ಹಣವಂತರು ನೀವು. ನಮ್ಮಂತವರಿಗೆ ದಾರಿ ದೀಪ ಆಗ್ಬೇಕೇ ಹೊರತು ರಕ್ತ ಹೀರೋ ರಾಕ್ಷಸ ಆಗ್ಬಾರ್ದು.
ನಿಜ, ನಾನು ರಾಕ್ಷಸನೇ. ಈ ರಾಕ್ಷಸನ ಹೃದಯದಲ್ಲಿ ಪ್ರೀತಿಯನ್ನು ಚಿನ್ಮ ಚಿಮ್ಮು ಹಾಗೆ ಮಾಡಿದ್ದು ನಿನ್ನ ತಂಗಿ. ಅಣ್ಣನಾಗಿ ನಿನ್ನ ತಂಗಿಯನ್ನು ನನಗೆ ದಾರಿ ಎರೆದದೆ ಹೌದಾದ್ರೆ, ನಿನ್ನ ಭಾವನಾಗಿ ನನ್ನ ಸರ್ವಸ್ವವನ್ನ ನಿನಗೆ ದಾರಿ ಎರಿತೀನಿ. ನೋಡು, ತಗೋ ತಗೋ, ಈ ಹಣ ಇಟ್ಕೋ. ನಿನ್ ತಂಗಿಯರನ್ನ ಚೆನ್ನಾಗಿ ನೋಡ್ಕೋ. ಹಾಗೆ ನೀನು ಈ ಲೋಕಲ್ ಸರ ಎಲ್ಲ ಕುಡಿಬೇಡ, ಒಳ್ಳೆ ಒಳ್ಳೆ ಸ್ಕಾಚ್ ಕುಡಿ. ತಗೋ ತಗೋ, ಇಟ್ಕೋ.
ತಂಗಿ, I am sorry. ಇವನು ಕುಡ್ಕ ಇರ್ಬೋದು, ಹಣದ ಆಮಿಷ ತೋರಿಸಿ ನನ್ನ ತಂಗಿನ ಇಲ್ಲೇ ದಾರಿ ಎರೆದು ಕೊಡ್ತೀಯ ಅಂತ ತಿಳ್ಕೊಂಡಿದ್ಯಾ? ನನ್ನ ಬಂಗಾರದಂತ ತಂಗಿ ಮುಂದೆ ನಿನ್ನ ಹಣ.
ಏ, ನಿನ್ನ ಹತ್ರ ಇರೋ ಹಣದಿಂದ ಏನ್ ಬೇಕಾದ್ರೂ ಕೊಂಡ್ಕೊಳ್ಬೋದು ಅನ್ಕೊಂಡಿದ್ಯಾ? ನಮ್ಮ ಹತ್ರ ಇರೋ ಪ್ರೀತಿ ವಿಶ್ವಾಸ ಅಲ್ಲ. ಏನ್ ಮುಖ ನೋಡ್ತೀಯ? ನಡೆ.
ಆ,
ನಮ್ಮನೆ ಯಾವ ಕಡೆ?
ಅಂತೂ ಒಂದೇ ರಕ್ತದ ಬೀಜಗಳು ಅನ್ನೋದನ್ನ ನಿರೂಪಿಸ್ಬಿಟ್ರಿ. ಆ? ಎಷ್ಟೇ ಪರಿಪರಿಯಾಗಿ ನಾನು ಬೇಡಿಕೊಂಡ್ರು ನನ್ನ ಮಾತಿನ ಜೊತೆಗೆ ನನ್ನ ಪ್ರೀತಿಗೂ ಅವಮಾನ ಮಾಡಿಬಿಟ್ರಿ ಅಲ್ಲ ಅಲ್ಲ? ಇದು ಈ ಜಲಂಧರ ಸೃಷ್ಟಿಸಿರೋ ಮಾಯಾಜಾಲ. ಈ ಚಕ್ರವ್ಯೂಹದಲ್ಲಿ ಸಿಕ್ಕಿರೋ ನಿಮ್ಮನ್ನ ಯಾವ ರೀತಿ ಆಟ ಆಡಿಸ್ಬೇಕು ಅಂತ ಈ ಜಲಾಸುರ ಜಲಂಧರನಿಗೆ ಗೊತ್ತು. ಸರ್ಕಳ, ಸರ್ಕಳ.
ಏ, ನೀನು ಆಟದಲ್ಲಿ ನಿಪುಣ ಇರ್ಬೋದು, ಆದ್ರೆ ನನ್ನ ಕೊನೆ ಹೆಸರು ಇರುವವರೆಗೂ ನನ್ನ ತಂಗಿನ ಹೇಗೆ ರಕ್ಷಣೆ ಮಾಡ್ಬೇಕಂತ ಗೊತ್ತು.
ಯಾರು ಅಂತ ತೋರಿಸ್ತೇನೆ. ಆ?
ಎಲ್ಲೋದ ಎಲ್ಲೋದ ಅವನು?
ಉಲ್ಟಾದಾಗಿತ್ತು.
ಏನೇ ಮಾಡ್ಬಿಟ್ಟೆ? ಸತ್ತೋದ ಅನ್ಸುತ್ತೆ.
ಇಲ್ಲಣ್ಣ, ಇಲ್ಲ. ಪಾಪಿ ಚಿರಾಯುವಿನ ಹಾಗೆ ಈ ಪಾಪಿ ಎಲ್ಲ ಸಾಯ್ತಾನೆ, ಇನ್ನು ಬದುಕಿರ್ತಾನೆ. ಬಾಣ ಹೋಗೋಣ, ಮೊದಲಿಂದ ಹೋಗೋಣ, ಬಾ ಬಾ.
ವಿದ್ಯಾಧರ ಪ್ರಣೀತ, ಬಿರುಗಾಳಿಯಿಂದ ತಪ್ಪಿಸಿಕೊಳ್ಳಲು ಬೆಂಕಿಯ ಮನೆಯನ್ನ ಪ್ರವೇಶ ಮಾಡಿದ್ದೀರೋ? ಆ ಬೆಂಕಿ ನಿಮ್ಮನ್ನು ಸುಟ್ಟು ಭಸ್ಮ ಮಾಡದೆ ಬಿಡಲ್ಲ. ಅಭಿಷೇಕ, ಅಭಿಷೇಕ, ನನ್ನ ಪ್ರೀತಿಯ ಗಿಡಕ್ಕೆ ರಕ್ತದ ಅಭಿಷೇಕ. ಸರ್ವನಾಶದ ಮೋಡ ಬಾಯಿ ತೆರೆದಿದೆ. ಬೀಳ ಪ್ರತಿಯೊಂದು ಹನಿಯು ನಿಮ್ಮ ವಿನಾಶದ ಆಯುಧದ ಬುಡಕ್ಕೆ ಆಹಾರ, ಆಹಾರ. ನನ್ನನ್ನ ರಕ್ತದ ಮಡುವಿನಲ್ಲಿ ಮಲಗಿಸಿ ಹೋದ್ರಲ್ಲ ಅಲ್ಲ, ಮುಂದೆ ನಿಮ್ಮ ರಕ್ತ ಹೀರುವ ನರ ರಾಕ್ಷಸ, ನರ ರಾಕ್ಷಸ ನಾನಾಗ್ತೇನೆ, ನಾನಾಗ್ತೇನೆ. ಆರಂಭ, ಆರಂಭ, ನನ್ನ ಕುತಂತ್ರದ ನಾಟಕ ಈ ಇಲ್ಲಿಂದ ಆರಂಭ. That is Jalandhar.